ಎದುರುಗಡೆ ಸಿನಣ ಇದಾರಲ್ಲ ಅವ್ರನ್ನ ಕರ್ಕೊಂಡ್ ಬರ್ತೀವಿ ಅವಳು ಕೊಡು ಹೋಗ್ಲಿ ನಿನ್ನತ್ರ ಹತ್ರ ಏನ್ ಅವಳು ವಾಯ್ಸ್ ಕೇಳಿಸ್ಕೊಳ್ಳೋಣ ಏ ನೀನ್ ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು ಹಲೋ ಹಲೋ ಯಾರು ಯಾರ್ ಮಾತಾಡೋದು ನಾನ್ ವೀಣಾ ಮಾತಾಡ್ತಿರೋದಪ್ಪ ಯಾರಮ್ಮ ನೀನು ಯಾಕಪ್ಪ ಹಿಂಗ್ ಮಾತಾಡ್ತಿದ್ಯಾ ರೆಕಾರ್ಡಿಂಗ್ ಯಾಕೆ ಮಾಡಿದ್ಯಾ ರೆಕಾರ್ಡಿಂಗಾ

ನೀನ್ ಮಗಳ ಬಂದ್ ನೋಡ್ಕೊಂಡ್ ಒಂದ್ ನಿಮಿಷ ಸರಿಯಾಗ್ ಮಾತಾಡಿ ನೀನ್ ಅಲ್ಲ ಮಾತಾಡೇ ಏನ್ ಏನ್ ನನ್ನತ್ರ ಮಾತಾಡೋದ್ ನೀನು ನಮ್ಮ ಅಮ್ಮನಾಗ ಯಾಕೆ ಫೋನ್ ಮಾಡಿದ್ಯಾ ಕಿಶೋರ್ ಅವರೇ ನಾನ್ ತಾನೇ ಮಾತಾಡ್ತಿರೋದು ಕಿಶೋರ್ ಅವ್ರೆ ಫೋನ್ ಕೊಡ್ರಿ ಅವ್ರಿಗೆ ಒಂದ್ ನಿಮಿಷ ಯಾಕೆ ಒಂದ್ ಕೊಡಿ ಓ ಅಲ್ಲ ಕೊ ಯಾರ್ ಮಾತಾಡಲ್ಲ ಫೋನ್ ಕೊಡ್ರಿ ಅವ್ರ್ ಕಿಶೋರ್ ತಾನೇ ಮಾತಾಡ್ತಿರೋದು ಹೌದು ಫೋನ್ ನಾನೇ ಮಾತಾಡ್ತೀನಿ ಆಯ್ತು ಒಂದ್ ನಿಮಿಷ ಇವ್ರ ಸೋನಿ ಫೋನ್ ಇತ್ತ ತಿಲ್ಲ ನಾನಿಗ್ ಯಾರತ್ರ ಮಾತಾಡಲ್ಲ ಫೋನ್ ಕೊಡಿ ಅವ್ರ ಸರಿ ಮಾತಾಡಿರಂತೆ ಕೇಳಿಸ್ಕೊಳ್ಳಿ ನೀವು ಅವಳು ಫೋನ್ ಎತ್ತಿಲ್ಲ ಅವ್ರಿಗೆ ಫೋನ್ ಕೊಡಿ ನಾನೇ ಫೋನ್ ಮಾಡಬೇಡ ಅಂತ ಹೇಳಿರೋದು ಯಾಕೆ ನಿಮ್ಮ ಹತ್ರ ಹೇಳಲ್ಲ ನಮ್ಮ ಹೇಳ್ತೀನಿ ಆಯ್ತು ಒಂದ್ ನಿಮಿಷ ನಿಧಾನಕ್ಕೆ ಅದನ್ನೇ ತಗೋ

ಅಲ್ಲ ಏನ್ ನೀವು ಆಗಿ ಕೊಡಿ ಪುಟ್ಚಾನಿಷ್ ಪುಟ್ ಚೆನ್ನಪ್ಪ ಕೊಡಪ್ಪ ಒಂದ್ ನಿಮಿಷ ಮಾತಾಡೋದು ಅಯ್ಯೋ ಕೊಡು ನೀವು ಮಾತಾಡೋದು ನಾನ್ ಶ್ರೀನಿವಾಸ ಮಾತಾಡ್ತೀನಿ ಕೊಡಿ ಒಂದ್ ನಿಮಿಷ ಅವ್ರಿ ಬಂಬಳ ಹೊಡಿತಾವ್ರಿ ನೀವೇನ್ ಮಾತಾಡೋ ಇದಿಲ್ಲ ನೀವು ಕೊಡಿ ಪುಡ್ಚಾನೆ ಮಾತಾಡ್ತೀನಿ ಯಾಕೆ ಮಾತಾಡ್ತೀರಾ ಸಂಬಂಧ ಮಾತಾಡಂಗಿಲ್ವಾ ಸಂಬಂಧ

ಏ ಕೋರ್ ಯಾರ ಮಾತಾಡ್ತಿದ್ಯಾ ಕೀಚೋರ್ ಏ ಕಿಶೋರ್ ಯಾರ್ ಮಾತಾಡ್ತಿರೋದು ನಾನ್ ತಾರಾ ಮಾತಾಡ್ತಿರೋದು ಏನ್ ಸಮಾಚಾರ ಏ ಇಲ್ಲೆಲ್ಲ ಏ ಹೋಗೋ ಬರ ಅಂತಿದ್ರೆ ಏನು સમાચારಾ ಸೋನು ಕೊಡಪ್ಪ ಕೊಡು ಅಷ್ಟೇ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ ಹೋಗೋ ಬರ ಅಂತ ಯಾರು ಯಾರು ಅಂದಿದ್ದು ನಾನು ನಿಮ್ ಗಂಡੂੰ ಗುಟ್ಟಿದ್ದೀನಿ ಯಾಕ ಹೋಗೋ ಬರ ಅಂತಿದೀನಿ ನೀನೇ ನಮ್ಮ ಇವಾಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ ಇಲ್ಲಾಂದ್ರೆ ಎದುರುಗಡೆ சீனಾನ ಅವನಲ್ಲ ಎದುರುಗಡೆ சீனಾನ ಇದ್ದರಲ್ಲ ಅವ್ರನ್ನ ಕರ್ಕೊಂಡು ಬರ್ತೀವಿ ಅವನೇ ಅವನೇ ಮಾತಾಡಬೇಡ ಅಂತ ಹೇಳೋನೇ ಅಂತ ಯಾರು ನೀವೆಂತ ಅಲ್ಲಪ್ಪ ನೀನ್ ಹೇಳ್ದಲ್ಲ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ಮಾತಾಡ್ತಿದ್ದೀನಿ ಮರ್ಯಾದೆ ಬಿಟ್ಟೆ ನಾ ಮಾತಾಡ್ತಿದ್ದೀನ ನೀವ್ ಅದನ್ನೇ ಮಾತಾಡ್ತಿದ್ದಮ್ಮ ವೀಣನ್ ಏನು ಅವಳು ಇವಳು ಅಂತಿದ್ಯಲ್ಲ ಯಾರಿಗೆ ವೀಣನ್ನ ನಮ್ಮ ಅಕ್ಕನ ಏನಕ್ಕ ಹಂಗಂತಿದ್ಯಾ ನಿಮ್ಮ ಅಕ್ಕ ನಿಮ್ ಅಕ್ಕ ನೆಟ್ಟು ಬಾಳ ಕೇಳು ಏನ್ ಮಾಡೋಳೆ ನೆಟ್ಟು ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟ್ಟಲ್ಲ ನೀನು ಅವಳು ಏನ್ ಮಾಡೋಳೆ ಸೋನು ಆಡ್ಬಿಟ್ಟಿದೀನಿ ಸೋನು ಏನ್ ಮಾಡೋಳೆ ನೋಡಿ ಸೋನು ಏನ್ ಮಾಡೋಳೆ ಆಯ್ತು ನಿನ್ನ ಮಾತ್ರ ಹೇಳು ನಿಮ್ಮ ಹತ್ರ ಯಾಕೆ ನಾನ್ ಯಾಕೆ ನನ್ ಸರಿ ಆಯ್ತು ಬತ್ತಿ ಬಿಡ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳನ್ನ ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನು ಹೇಳ್ತೀನಿ ನಿಮಗ್ ಬಂದಿಲ್ಲ ನಮ್ಮ ಅತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇಪ್ಪ ನಾನು ಹೇಳಿದ್ದು ನಿಮ್ಮ ಅತ್ತೆಗೆ ಹೇಳಿದ್ದು ಮೇಡಮ್ ಹೇ ಕೇಳ್ರಿ ಮೇಡಂ ನಾನು ಅವ್ರಿಗಂದಿರೋದು ನಿನ್ಗೇನು ನನ್ ಫೋನ್ ಮಾಡ್ತ ಅದನ್ನೇ ಅವಳಿಗೆ ಅಷ್ಟೇ ನನಗೆ ಹೋಗೋ ಬಾರೋ ಅಂದ್ರೆ ನಾನು ಬನ್ಬೇಕೈತ ಆಮೇಲೆ ಇಲ್ಲಿ ಕೇಳಿಸ್ಕೊ ಇಲ್ಲಿ ನಾನ್ ಕೊಡಲ್ಲ ಏನ್ ಮಾಡ್ಬೇಕು ಯಾರು ಮಾಡಬಾರ್ದು ಏನ್ ಮಾಡವ್ರಿ ಅಂತದ್ ಏನ್ ಮಾಡೋ ಹೇಳು ಏನು ಏನ್ ಉಳ್ಸ್ಕೊಂಡು ನೋಡ ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡವ್ರಿ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದಿ ಮಾಡೋದು ಆಯ್ತ್ ಹೇಳಪ್ಪ ನೀನ್ ಏನ್ ಹೇಳೋದು ಇಲ್ಲ ಏನು ಇಲ್ಲ ಹಿಂಗಾಡ್ತೀಯಾ ಏನ್ ಏನಂದ ಹೇಳು ನಾನು ಅವಳಿಗೆ ಬುದ್ಧಿ ನೀವು ಎಂಟ್ರಿ ಏನ್ ಬುದ್ಧಿ ಕಲ್ಸ್ಕೊಂಡು ಅಯ್ಯೋ ಏನ್ ಫೋನ್ ಕೊಡ್ತಾರೆ ಏನ್ ಮಾಡ್ದಾರೆ ನಿಮ್ಗೆ ಹೇಳ್ಬೇಕು ನಾನು ನನ್ಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನ್ ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದಿವ ನೀವ್ ಇದ್ರ ತರ ರೌಡಿಸಮ್ ತರ ನನ್ನ ಹತ್ರ ಮಾತಾಡ್ಬಿಟ್ರೆ ನಾನು ಹೇಳಿದ್ರು ವೀಣು ಹತ್ರ ಏನ್ ಹೇಳಿದ್ಯ ಅಂತ ಹೇಳಿದ್ರು ನೀನ್ ನನ್ನ ಹತ್ರ ಮಾತಾಡೋಮ್ ನಾನು ಹೇಳ್ತಾ ಇದೀನ ಏ ಅಂತ ನಾನ್ ಮಾತಾಡ್ತಿದ್ದೀನ ಹೇಳು ನೋಡ್ರಿ ಮೇಡಮ್ ನಿಮಗ್ ಇಲ್ಲ ನಾನು ಹೌದೌದು ನನಗೆ ಹೇಳ್ಬೇಡ ನೀನು ನನಗ ನಾನು ಹೇಳ್ತಿರೋದು ವೀಣಾ ಕೇಳ್ತಾವಳಲ್ಲ ಅದನ್ನೇ ಆಮೇಲೆ ಸರಿ ಇಲ್ಲಿ ಕೇಳ್ಕೊಳ್ಳಿ ನಾನು ಹೇಳುದು ವೀಣನ್ಗೆ ಹೇಳು ನೀವು ಅಂತ ಬರ್ಬೇಕು ನಾನ್ ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಹೌದು ಇಲ್ಲ ನಿಮ್ ತಂದೆಯವರು ಕೊಡಿ ಯಾರಿಗಾದ್ರೂ ಕೊಡಿ ಸರ್ ತಂದೆಯ ತಂದ್ರು ಕೊಡಿ ಸರ್ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಮ್ ನಾ ಮಾಡಿರೋದು ಅವ್ರಿಗೆ ನಿಮ್ ಹತ್ರ ನಾನು ಯಾರು ಕೊಡಲ್ಲ ನಾನು ನಂಗೆ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ಕೊಟ್ಬಿಡಿ ಬರ್ಬೇಕು ಆಯ್ತು ನಾನ್ ಕೊಡಲ್ಲ ಏನು ಇವಾಗ ನಾನ್ ಕೊಡಲ್ಲ ಏನ್ ಇವಾಗ ಯಾಕೆ ಕೊಡ್ಬಾರ್ದಲ್ವ ನಿಮ್ ತಾಯಿ ಅವ್ರ ಅಮ್ಮ ತುಂಬಾ ಹುಷಾರ್ಲ್ದಾರ್ ಆಗೋರೆ ಯಾರು ನಮ್ಮ ಅಕ್ಕ ಏನ ಏನು ಹೋಗ್ಲಿ ಯಾಕೆ ಯಾಕೆ ಮಾಡ್ಬೇಕೇಳು ಏನಾದ್ರೂ ಮಾಡ್ಬೇಕು ಏನಾದ್ರೂ ಮಾಡ್ಕೊಳ್ಳ್ರಿ ಏನ್ ಬೇಕ ಮಾಡ್ಕೊಬೋದು ಆಯ್ತು ಬಿಡು ಬರ್ತಿ ಮಾತಾಡ್ತಿ ನಂಗೆ ಅರ್ಥನೇ ಆಗ್ತಿಲ್ಲ ನೀನು ಮಾತಾಡ್ತಿರೋದು ನಾನ್ ರೆಡಿ ಅವಳು ಕೊಡು ಹೋಗ್ಲಿ ನಿನ್ನತ್ರ ಹತ್ರ ಏನ್ ಅವಳು ವಾಯ್ ಕೇಳಿಸ್ಕೊಡೋಣ ಏ ನೀನ್ ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು ಆ ಕೊಡು ಕೊಡು ಬೇಗ ನಿನ್ನ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದೇನು ಕಿಶೋರ್ ಈ ತರ ಒಳ್ಳೆ ಮಕ್ಕಳು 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 ಅಲ್ಲ ನೀನ್ ದೊಡ್ಡವ್ ದೊಡ್ಡವನು ಅಲ್ಲ ಪಡ್ರಿ ಅಲ್ಲ ನಾನ್ ದೊಡ್ಡವನಲ್ಲ ನಾನ್ ಎಷ್ಟು ತಾಳ್ಮೆಯಿಂದ ಹಿಡಿದಿದ್ದೀನಿ ಇವತ್ತು ನಾನು ಹೇಳ್ತಿದ್ದೀನಿ ನನ್ನಂತವ್ನ ಇವ್ರು ಹಿಂಗ್ ಮಾಡ್ತವ್ರೆ ಅಂದ್ರೆ ಏನ್ ಮಾಡೋರಪ್ಪ ಹಂಗೆ ಏ ಕುತ್ಕಂಡ್ ಕೇಳ್ರಿ ಒಂದ್ ನಿಮಿಷ ಏ ಆಯ್ತು ನೀನ್ ಹೇಳ್ಬಿಟ್ಟು ನಾನ್ ಅವಾಗ ಕೇಳ್ತೀನಿ ಏನ್ ಕೇಳ್ರಿ ಏನ್ ಮಾಡ್ಬೇಕಿತ್ತು ಅಳಿಯ ಅನ್ಬಿಟ್ಟಿಗೆ ಏನ್ ಮಾಡ್ಬೇಕಿತ್ತು ಏನ್ ಒಂದು ತಗವನ್ ನಾಯಿ ತರ ಬಿಸಾಕಿದ್ರು ಏನ್ ಮಾಡ್ಕೊಂಡ್ ಏನ್ ಮುಟ್ಲು ಅಂತ ಏನಾದ್ರು ಒಂದು ಬಾಸ್ಗು ಏನು ನಮ್ಗೆ ಅರ್ಥ ಆಗ್ಲಿಲ್ಲ ನಮ್ಗೆ ಅವೆಲ್ಲ ಏನು ಗೊತ್ತಿಲ್ಲ ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ಹೇಳು ನಾಯಿ ತರ ತಗೊಂಡ್ ಮಗಳನ್ನ ಬಿಸಾಕೋದಲ್ಲ ಇನ್ ಏನ್ ಮಾಡ್ಕೊಂಡಿದ್ಯಾ ಏನ್ ಮಟ್ಟಿದ್ಯಾ ಒಂದ್ಸರಿ ಆದ್ರೂ ಒಂದ್ ಕನ್ಸರ್ನ್ ಐತ ಅಲ್ಲಪ್ಪ ನೀನು ಅಲ್ವಾ ನಮ್ಗೆ ನಮ್ ಕಡೆ ಯಾರು ಹಂಗೆಲ್ಲ ಇಲ್ಲ ಕೊಡ್ತೀರಲ್ಲ ಅವಾಗ ಗೊತ್ತಾಗುತ್ತೆ ನಾನು ಹೇಳ್ತೀನಿ ಸರಿ ಆಯ್ತು ಅದಕ್ಕೆ ಯಾಕೆ ಇಷ್ಟೆಲ್ಲ ರಾಧ ಅಂತ ಮಾಡ್ಕೋತಾರ ರಾಧ ಇಲ್ಲ ಅವಾಯ್ಡ್ ಮಾಡ್ಬಿಟ್ರೆ ಇದಾಗುತ್ತೆ ಅಂತನಾ ನಾನ್ ನೋಡಂಟಿ ನಾನು ನಿಮ್ ಹತ್ರ ನಾನು ಮರ್ಯಾದೆ ಇಟ್ಕೊಂಡಿದ್ದೀನಿ ಹೌದು ದೇವರಾಣಿಗೂ ನಾನು ಅದಕ್ಕೆ ಏನೋ ಕೋಪದಲ್ಲಿ ಭಯ ಆಗಿದೆ ನೀವು ಎಂಟ್ರಿ ಆಗ್ಬೇಡ್ರಿ ನಾವ್ ಎಂಟ್ರಿ ಆಗಲ್ಲ ಇದಕ್ಕೆ ನಿಮ್ಮ ಹತ್ರ ಮಾತಾಡ್ಕೊಂಡು ಎಲ್ಲ